Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನಿವತ್ತು ಬುಧವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗಾಗಲೇ ಟೈಮು 8:30, 8:45 ಆಗಿದೆ. ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು, ಯಾಕಂದರೆ ರಾತ್ರಿ ಸರಿಯಾಗಿ ನಿದ್ದೆ ಬರಲಿಲ್ಲ. ರಾತ್ರಿ ಎಲ್ಲ ನಾಯಿ ಅಳ್ತಾನೆ ಇತ್ತು, ಅದನ್ನು ಕೇಳಿಸ್ಕೊಂಡೇ ಬೇಜಾರಾಗ್ತಾಯಿತ್ತು. ಪಾಪ ಅದು ಅದ್ರ ಅಮ್ಮನ ನೆನೆಸ್ಕೊಂಡು ಅಳ್ತಾನೆ ಇತ್ತು. ಆಮೇಲೆ ನಿನ್ನೆ ಹೇಳತ್ನಲ್ವ, ಯಾರೋ ಹೇಳಿದ್ರು ನಾಯಿಗಳನ್ನೆಲ್ಲ ತೊಗೊಂಡೋಗಿ ಸಾಯಿಸ್ಬಿಟ್ರು ಅಂತ ಅಂದ್ಬಿಟ್ಟು. ಸಾಯಿಸಿಲ್ವಂತೆ, ಅಲ್ಲೆಲ್ಲೋ ಹೆಬ್ಬಾಳದಲ್ಲಿ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಸುಮ್ಮನೆ ಇಲ್ಲದೆ ಇರೋನೆಲ್ಲ ಹೇಳ್ಬಿಟ್ಟು ಭಯ ಬೀಳಿಸ್ಬಿಟ್ರು ನಮಗೆ. ಸಖತ್ ಬೇಜಾರಾಗಿತ್ತು, ಅನ್ಯಾಯವಾಗಿ ಸಾಯಿಸ್ಬಿಟ್ರ ಅಂತ. ಏನು ಮಾಡಿಲ್ವಂತೆ, ಅಲ್ಲೇ ಎಲ್ಲೋ ಹೆಬ್ಬಾಳದಲ್ಲಿ ಬಿಟ್ಟಿದ್ದಾರೆ ಒಂದು ಕಡೆ ಅಂತ ಹೇಳಿದ್ರು. ಎಲ್ಲಿ ಏನು ಅಂತ ಗೊತ್ತಿಲ್ಲ. ಇನ್ನು ಈ ನಾಯಿ ಅಂತೂ ಪಾಪ ರಾತ್ರಿ ಎಲ್ಲ ಅಳ್ತಾನೆ ಇತ್ತು, ಅದು ಅವ್ರ ಅಮ್ಮನ ನೆನೆಸ್ಕೊಂಡು. ನಮ್ಮಮ್ಮ ಕೂಡ ಸ್ವಲ್ಪ 3:30, 3:45 ಟೈಮಲ್ಲಿ ಅದನ್ನು ಎದ್ದು ಮಾತಾಡಿಸಿ ಎಲ್ಲ ಮಾಡಿದ್ದಾರೆ. ಆಮೇಲೆ ಹೋಗಿ ಮಲ್ಕೊಳ್ತಂತೆ. ಇನ್ನು ಇವಾಗ ಬೆಳಗ್ಗೆ ಹಾಲಿಟ್ಟಿದ್ರು, ಅದು ಕುಡಿದ್ಬಿಟ್ಟು ಹೋಗಿ ಮಲ್ಕೊಂಡಿದೆ ಅಂತ ಹೇಳಿದ್ರು. ಸಖತ್ ಬೇಜಾರಾಯಿತು. ಅದು ರಾತ್ರಿ ಎಲ್ಲ ಒಳ್ಳೆ ಮನುಷ್ಯರ ಥರ ಅಳ್ತಾ ಇತ್ತು. ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ಹಿಂಗೆಲ್ಲ ಆದರೆ. ಹೆಂಗೋ ಆರಾಮಾಗಿದೆ ಇವಾಗ, ನೋಡಬೇಕು ಹೆಂಗಿರುತ್ತೆ. ಒಂದೆರಡು ದಿನ ಅದು ಮರೆಯೋ ತನಕ ಹಂಗೇನೇನೆ, ಆಮೇಲೆ ಸ್ವಲ್ಪ ಸರಿ ಹೋಗುತ್ತೆ. ಇಷ್ಟು ದಿನ ಎರಡು ಜೊತೇಲಿ ಇದ್ಬಿಟ್ಟು ಸಡನ್ನಾಗಿ ದೂರ ಆಗಿಬಿಟ್ರೆ ಮನುಷ್ಯರಿಗಾಗಲಿ, ಮನುಷ್ಯರಿಗೆ ಮಾತ್ರನೇನ ಇವೆಲ್ಲ ಅನ್ಸೋದು, ಪ್ರಾಣಿಗಳಿಗೂ ಅನಿಸುತ್ತೆ. ಪಾಪ ಅವು ನಮಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತವೆ, ಅದರಲ್ಲೂ ನಾಯಿಗಳು. ಈ ಥರ ಆಗಿದ್ದಕ್ಕೆ ಅವು ಪಾಪ ಬೇಜಾರು ಮಾಡ್ಕೊಂಡಿದೆ ಅದು. ತುಂಬಾ ಫೀಲ್ ಆಗಿತ್ತು. ಸರಿ ಅಂತ ನಮ್ಮಮ್ಮ ಹಾಲೆಲ್ಲ ಇಟ್ಟಿದ್ದಾರಂತೆ, ಕುಡಿದ್ಬಿಟ್ಟು ಹೋಗಿ ಮಲ್ಕೊಂಡಿದ್ದೆ ಇವಾಗ. ಇನ್ನು ಇವತ್ತು ನಾನು ಬೆಳಗ್ಗೆನೇ ಏನು ಮನೆ ಕ್ಲೀನ್ ಮಾಡ್ಕೊಂಬಿಡೋದಕ್ಕೆ ರೆಡಿಯಾಗಿದ್ದೀನಿ. ಇವತ್ತು ಬುಧವಾರ ಅಲ್ವಾ, ಇನ್ನು ಇವತ್ತು ಕ್ಲೀನ್ ಮಾಡ್ಕೊಂಬಿಟ್ರೇನೆ ಇನ್ನು ನಾಳೆ ಗುರುವಾರ ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡ್ಕೊಬೇಕು, ಪೂಜೆ ಸಾಮಾನೆಲ್ಲ ತೊಳಿಬೇಕು. ಇನ್ನು ಫಸ್ಟು ಶುಕ್ರವಾರ ಸ್ಟಾರ್ಟ್ ಆಗುತ್ತೆ, ಇನ್ನು ಪೂಜೆ ಎಲ್ಲ ಇರುತ್ತಲ್ವ, ಹಾಗಾಗಿ ಇನ್ನು ನಾನು ಕ್ಲೀನ್ ಮಾಡಿಕೊಂಡು ಕುತ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಅದಕ್ಕೆ ಇವತ್ತು ಎಲ್ಲ ಮಾಡ್ಕೊಂಬಿಡ್ಬೇಕು ಅಂತ ರೆಡಿಯಾಗಿದ್ದೀನಿ. ಇವಾಗ ತಿಂಡಿಗೆ ಅಂತ ಸಪ್ರೇಟಾಗಿ ಏನು ಮಾಡ್ತಾ ಇಲ್ಲ. ಒಂದೇ ಸಲ ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ಸೊಪ್ಪು, ಇದು ಹೊನ್ಗೊನೆ ಸೊಪ್ಪು ತಗೊಂಬಂದಿದ್ವಲ್ಲ, ಅದರದ್ದೇ ನೆನೆ ಉಪ್ಸಾರು ಮಾಡಿಸ್ಬಿಡ್ತಾ ಇದ್ದೀನಿ. ಸಖತ್ತಾಗಿ ಮಾಡ್ತಾರೆ ಉಪ್ಸಾರು ನಮ್ಮಮ್ಮ. ಆ ಥರ ನಮ್ಮ ಸ್ಟೈಲಲ್ಲಿ ನಾನು ನೋಡ್ದಂಗೆ ನಾನು ಎಷ್ಟೋ ವೀಡಿಯೋಗಳು ನೋಡಿದ್ದೀನಿ.
ಹಿಂಗೆ ಸೌಂಡ್ಗಳಿರುತ್ತೆ ನಮ್ಮ ಮನೆ ಹತ್ರ. ಎಷ್ಟೋ ವಿಡಿಯೋಗಳು ನೋಡಿದ್ದೀನಿ, ಯಾವುದ್ರಲ್ಲೂ ಇಷ್ಟು ನಾವು ಮಾಡೋ ಥರ ಮಾಡಿರೋ ಉಪ್ಸಾರನ್ನ ತೋರಿಸೇ ಇಲ್ಲ. ಎಲ್ಲರೂ ಉಪ್ಸಾರದ ಖಾರ ಮಾಡಿರ್ತಾರೆ, ಜೊತೇಲಿ ಉಪ್ಸಾರದು ನೀರು ಇಟ್ಬಿಟ್ಟು ಸೊಪ್ಪು ಪಲ್ಯ ಇಟ್ಬಿಟ್ಟು ಕೊಟ್ಟಿರ್ತಾರೆ. ಆದರೆ ನಾವು ಹಂಗೆ ಮಾಡಲ್ಲ. ನಮ್ಮಮ್ಮ ಹೆಂಗೆ ಮಾಡ್ತಾರೆ ಅದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಯಾಕಂದರೆ ನನಗೆ ಹುಷಾರಿಲ್ದಾಗ ಜ್ವರ ಬಂದಾಗೆಲ್ಲನೂ ನಾನು ಫಸ್ಟ್ ಕೇಳೋದೇ ಅದನ್ನು. ಯಾಕಂದರೆ ಅಷ್ಟು ನಾಲಿಗೆಗೆ ರುಚಿ ಕೊಡೋದು ಅದು, ಅಷ್ಟು ಚೆನ್ನಾಗಿರುತ್ತೆ ಉಪ್ಸಾರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ನಮ್ಮಮ್ಮ ಮಾಡೋದು ಸ್ವಲ್ಪ ಇದು ಮಾಡ್ತಾರೆ, ಯಾಕಂದರೆ ಉಷ್ಣ ಅದು ಹೀಟ್ ಜಾಸ್ತಿ ಆಗುತ್ತೆ ಉಪ್ಸಾರು ತಿನ್ನೋದ್ರಿಂದ. ಆದರೆ ನಾನು ವಾರದಲ್ಲಿ ಒಂದು ಎರಡು ಸತಿ ಕೇಳ್ತಾನೆ ಇರ್ತೀನಿ ಉಪ್ಸಾರು ಮಾಡೋದಕ್ಕೆ. ಅದಕ್ಕೆ ಯಾವಾಗ ನೋಡಿದ್ರು ಉಪ್ಸಾರು ಉಪ್ಸಾರು ಅಂತೀಯಾ ಅಂತಿರ್ತಾರೆ. ನನಗದು ಟೇಸ್ಟ್ ಸಖತ್ ಇಷ್ಟ ಆಗುತ್ತೆ, ಅದಕ್ಕೇನೆ ಕೇಳ್ತಾ ಇರ್ತೀನಿ. ಅದಕ್ಕೆ ಇವತ್ತು ಮಾಡೋದಕ್ಕೆ ಬೆಳಗ್ಗೆನೆ ಕುತ್ಕೊಂಡು ಸೊಪ್ಪೆಲ್ಲ ಬಿಡಿಸಿದ್ದೀವಿ. ಬಿಡಿಸ್ಬಿಟ್ಟು ಈಗ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಆಗಲೇ ವಿಜಲ್ ಬರ್ತಾ ಇದೆ. ಅದ್ರದ್ದೆಲ್ಲ ವೀಡಿಯೋ ಹಾಕ್ತೀನಿ ನೋಡಿ, ಯಾವ ಥರ ಮಾಡಬೇಕು ಏನು ಎಲ್ಲ ಅಂತ. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇನ್ನು ನಾನು ಅದಕ್ಕಂತಲೇ ಇವತ್ತು ಬೆಳಗ್ಗೆನೇ ಅಡುಗೆ ಆಗಿಬಿಟ್ರೆ ಇನ್ನು ದಿನ ಪೂರ್ತಿ ನನಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ. ಇವತ್ತು ಪಾತ್ರೆಗಳನ್ನೆಲ್ಲ ಅಪ್ಪ ಹಿಡ್ಕೊಂತು ಕತ್ತು, ಪಾತ್ರೆಗಳನ್ನೆಲ್ಲ ತೊಳಿಬೇಕು. ಎಲ್ಲನೂ ತೊಳೆದು ಕ್ಲೀನ್ ಮಾಡ್ಕೊಂಬಿಟ್ಟು ಇವತ್ತು ಡಬ್ಬಗಳು ಎಲ್ಲ ಎಲ್ಲ ಟೋಟಲಾಗಿ ಕಿಚನ್ನು ಮತ್ತು ಫುಲ್ ಧೂಳೆಲ್ಲ ತೆಗೆದು ಫುಲ್ ಗೂಡಾಗ್ಬಿಟ್ಟಿದೆ ಮನೆ ಆಗ್ಲೇನೆ. ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಬೇಕು. ಅದಕ್ಕೆ ಇವತ್ತೇ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನಿವಾಗ ಫಸ್ಟು ಇನ್ನೂ ಅಡುಗೆ ಆಗಿಲ್ಲ, ಮಾಡ್ತಾ ಇದ್ದಾರೆ. ವಿಜಲ್ ಇವಾಗ ಆಗಿದೆ, ಇನ್ನೂ ಅದು ಒಗ್ಗರಣೆ ಮಾಡಬೇಕು. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇರ್ತೀನಿ. ಆಮೇಲೆ ಅದು ರೆಡಿ ಆದಮೇಲೆ ಹೋಗಿ ಊಟ ತಿಂದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲ ಅಂತಂದರೆ ನನಗೆ ತಲೆ ತಿರುಗಿ ಬಂದ್ಬಿಡುತ್ತೆ. ನಿನ್ನೆ ಎಲ್ಲ ಸರಿಯಾಗಿ ಊಟನೇ ಮಾಡಿಲ್ಲ, ನಾಯಿದು ಟೆನ್ಷನ್ನಲ್ಲಿ ಬೇಜಾರಾಗ್ಬಿಟ್ಟು. ಹಂಗಾಗಿ ಅದಕ್ಕೆ ಊಟ ತಿನ್ಕೊಂಬಿಟ್ಟು ಕೆಲಸ ಶುರು ಮಾಡಬೇಕು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ, ಬೇಜಾರಾಗ್ತಾ ಇದೆ. ಹೋಗಲಿ, ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರಿಗಿಷ್ಟ ಇಲ್ಲ ಅಂತಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಸರಿ ಆಯಿತು, ಬನ್ನಿ ಇವತ್ತೆಲ್ಲ ನಾನು ಹೆಂಗಿರುತ್ತೆ ಏನು ಎಲ್ಲ ನನ್ನ ದಿನ ಅಂತ ತೋರಿಸ್ತೀನಿ. ಬನ್ನಿ ಇವತ್ತೆಲ್ಲ ಹೆಂಗಿರುತ್ತೆ ನೋಡೋಣ.
ಇನ್ನು ನಾವು ಬೆಳಗ್ಗೆನೇ ಸೊಪ್ಪು ಬಿಡಿಸೋದಕ್ಕೆ ಅಂತ ಕುತ್ಕೊಂಡ್ವಿ. ಅದು ಸ್ವಲ್ಪ ಟೈಮ್ ಜಾಸ್ತಿನೇ ಬೇಕಾಗುತ್ತೆ ಆ ಸೊಪ್ಪು ಬಿಡಿಸ್ಬೇಕು ಅಂತಂದರೆ. ಯಾಕಂದರೆ ಅದು ತುಂಬಾ ಸಣ್ಣ ಇರುತ್ತೆ ಅಲ್ವಾ, ಒಂದೊಂದೂ ಕ್ಲೀನಾಗಿ ನೋಡಬೇಕು, ಇಲ್ಲಾಂದರೆ ಎಲೆಗಳಲ್ಲೆಲ್ಲ ಗೂಡುಗಳು ಕಟ್ಕೊಂಡಿರುತ್ತೆ, ಮತ್ತು ಮಣ್ಣು ಬೇರುಗಳೆಲ್ಲ ಹಂಗಂಗೆ ಇರುತ್ತೆ. ಅದೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳುತ್ತೆ. ಅದಕ್ಕೆ ನಮ್ಮಮ್ಮ ಬೈತಾಯಿದ್ರು, ನೀನು ಯಾಕೆ ಈ ಸೊಪ್ಪು ತಗೊಂಬಂದೆ, ಇದನ್ನು ಮಾಡಿಕೊಂಡು ಕುತ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಇವಾಗ ಅಂತ. ಆದರೆ ಅದನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಅದು ನಮ್ಮಮ್ಮನಿಗೂ ಗೊತ್ತು. ಆದ್ರೂ ಸುಮ್ಮನೆ ಈ ಟೈಮಲ್ಲಿ ಇವಾಗ ಬೇಕಿತ್ತಾ ಅಂತ ಕೇಳ್ತಾಯಿದ್ರು. ಅದು ಸಿಕ್ತಲ್ವಾ ಅಂತ ನಾನು ಆಸೆಗೆ ತಗೊಂಡು ಬಂದೆ. ಮತ್ತು ಅದನ್ನೆಲ್ಲ ಬಿಡಿಸ್ಕೊಂಡು ಕುತ್ಕೊಳ್ಳೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ ಬೈತಾಯಿದ್ರು. ಅದನ್ನೇ ಮಾಡ್ತಾಯಿದ್ವಿ, ಮಾತಾಡಿಕೊಂಡೇ ಬಿಡಿಸ್ತಾ ಇದ್ವಿ. ನಾವು ಚಿಕ್ಕೋರಿರೋವಾಗ ಈ ಸೊಪ್ಪಿಗೋಸ್ಕರ ಕೆರೆಗೆ ಹೋಗ್ತಾ ಇದ್ವಿ. ಇದು ಕೆರೆನಲ್ಲೇ ಜಾಸ್ತಿ ಬಿಡೋದು, ಯಾಕಂದರೆ ಕೆರೆಯಲ್ಲಿ ನೀರು ಬತ್ತೋಗುತ್ತಲ್ವ ಬೇಸಿಗೆ ಟೈಮಲ್ಲಿ, ಆವಾಗ ಈ ಸೊಪ್ಪು ಬರುತ್ತೆ. ಬತ್ತೋಗಿರೋ ಕೆರೆನಲ್ಲೇ ಸೊಪ್ಪು ಬಿಡೋದಿದು. ಇವಾಗ ಇವ್ರಿಗೆ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ ಸೊಪ್ಪು ಮಾರೋರಿಗೆ. ಒಟ್ನಲ್ಲಿ ತಗೊಂಬಂದಿದ್ರು, ಸಿಕ್ತಲ್ವ ಅಂತ ತಗೊಂಬಂದು ಮಾಡೋಣ ಅಂತ ಇವತ್ತು ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಉಪ್ಸಾರು ಬಸ್ಸಾರು ಇವೆರಡೇ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಎಲ್ಲನೂ ಕ್ಲೀನಾಗಿ ಬಿಡಿಸ್ಕೊಂಡು ಸುಮಾರು ಹೊತ್ತಾಯಿತು, ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ತಗೊಂಡಿದೆ ಅದನ್ನೆಲ್ಲ ಬಿಡಿಸೋದಕ್ಕೆ. ಇನ್ನು ತಗೊಂಬಂದು ನೀಟಾಗಿ ತೊಳೆಯೋಣ ಅಂತ ಒಂದು ಏನಿಲ್ಲ ಅಂದರೂ ಒಂದು 3-4 ಸಲ ತೊಳಿಬೇಕಾಗತ್ತೆ. ಇನ್ನು ಅದ್ರ ಜೊತೇಲಿ ಕಾಳುಗಳು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಅದಕ್ಕೆ ನಾನು ಹಲಸಂದಿ ಕಾಳು, ಮಡಿಕೆ ಕಾಳು, ಹೆಸ್ರು ಕಾಳು, ತೊಗರಿಬೇಳೆ ಎಲ್ಲನೂ ತಗೊಂಡಿದ್ದೀವಿ. ಮತ್ತು ಒಂದು 3ರಿಂದ ಒಂದು 4 ಸರಿ ಚೆನ್ನಾಗಿ ತೊಳೆದಿದ್ದಾರೆ ನಮ್ಮಮ್ಮ. ಅಷ್ಟು ಅದು ಮಣ್ಣು ಧೂಳು ಎಲ್ಲ ಇರುತ್ತೆ, ಜಾಸ್ತಿನೇ ಗಲೀಜಿರುತ್ತೆ. ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ಈ ಸೊಪ್ಪನ್ನ. ತೊಳೆದ್ಬಿಟ್ಟು ಒಂದು 3 ಸತಿ ತೊಳೆದು ಸ್ವಲ್ಪ ನೀರಲ್ಲಿ ನೆನೆಸಿ ಬಿಟ್ಬಿಡ್ತಾರೆ ಒಂದು ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ಈ 3 ಕಾಳುಗಳು ನೆನೆಸಿಟ್ಟಿದ್ರೆ ಅದು ಒಟ್ಟಿಗೆ ಸೊಪ್ಪು ಜೊತೆಲೇ ಹಾಕ್ಬೋದಾಗಿತ್ತು. ನಾವು ನೆನೆಸಿರ್ಲಿಲ್ಲ. ನಾನು ರಾತ್ರಿ ಅದೇ ಹೇಳದ್ನಲ್ವ, ನಾಯಿ ಟೆನ್ಷನಲ್ಲಿ ಏನೂ ಮಾಡಲಿಲ್ಲ, ಎಲ್ಲ ಮರೆತು ಹಂಗೆ ಸುಮ್ಮನಾಗ್ಬಿಟ್ಟೆ. ಅದಕ್ಕೆ ಒಣಗಿರೋ ಕಾಳನ್ನೇ ಹಾಕಿರೋದ್ರಿಂದ ಫಸ್ಟು ಕಾಳುಗಳನ್ನ ಒಂದು 2 ವಿಷಲ್ ಮಾಡ್ಕೊಂಬಿಡೋಣ, ಆಮೇಲೆ ಸೊಪ್ಪು ಹಾಕ್ಕೊಳ್ಳೋಣ ಅಂತೇಳಿ ಫಸ್ಟ್ಗೆ ಕಾಳುಗಳನ್ನ ತೊಳೆದ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ ಇಟ್ಟರೆ ಬೇಗ ಬೆಂದ್ಬಿಡುತ್ತೆ. ಬೇಳೆ ಕಾಳುಗಳು ಬೇಯ್ತಾ ಇಲ್ಲ ಅನ್ನೋವಾಗ ಈ ಟಿಪ್ಸ್ನ ಯೂಸ್ ಮಾಡ್ಕೊಬೋದು. ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಬೇಗನೆ ಬೆಂದೋಗ್ಬಿಡುತ್ತೆ, ನೆನೆಸಿಟ್ಟಿಲ್ಲ ಅಂತಂದ್ರೂ. ಆದರೆ ನೆನೆಸಿಟ್ಟು ಮಾಡ್ಕೊಂಡ್ರೇ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗಲ್ಲ. ಈ ಒಣಗಿರೋ ಕಾಳು ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಅದು ಅಷ್ಟು ಸೊಪ್ಪು ಬೇಯಿಸೋಷ್ಟೊತ್ತಿಗೆ ಸ್ವಲ್ಪನೇ ಆಗೋಗ್ಬಿಡುತ್ತೆ, ಅದಕ್ಕೇ ಅಷ್ಟು ಕಾಳುಗಳು ಹಾಕ್ಕೊಂಡಿದ್ದು. ಇನ್ನು ಸೊಪ್ಪನ್ನ ಇನ್ನೊಂದು ಸತಿ ಫಿಲ್ಟ್ರ್ ನೀರಲ್ಲಿ, ನಾವು ಟ್ಯಾಪ್ ನೀರಲ್ಲಿ ತೊಳೆದ್ಮೇಲೆ ಫಿಲ್ಟ್ರ್ ನೀರಲ್ಲಿ ಇನ್ನೊಂದು ಸರಿ ತೊಳೆದ್ಬಿಟ್ಟೆ ಹಾಕೋದು, ಇಲ್ಲಾಂದರೆ ಅದೇನೋ ಮನಸ್ಸಿಗೆ ಸಮಾಧಾನ ಆಗಲ್ಲ. ಹಾಗಾಗಿ ಅದು ವಿಷಲ್ ಆಗಿತ್ತಲ್ವ, ಅದು ಒಂದೆರಡು ವಿಷಲ್ ಆದಮೇಲೆ ತೆಗೆದ್ಬಿಟ್ಟು ಅದ್ರ ಜೊತೇಲಿ ತೊಳೆದಿರೋ ತೊಗರಿಬೇಳೆನ ಹಾಕ್ಕೊಂಡು ಮತ್ತು ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಜೊತೇಲಿ ಖಾರಕ್ಕೆ ಅಂತ ಅಂದ್ಬಿಟ್ಟು ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರಲ್ಲ ಉಪ್ಸಾರಿಗೆ, ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಬೇಕು. ಹಾಗಾಗಿ ಒಣಮೆಣ್ಸಿನ್ಕಾಯಿನೂ ಹಾಕ್ಬಿಟ್ಟು ಜೊತೆಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅಂದರೆ ಈಗ ಸೊಪ್ಪು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಹಾಗಾಗಿ ಉಪ್ಪೆಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ವಿಷಲ್ ಮತ್ತೆ ವಿಷಲ್ ಮಾಡ್ಕೊಳ್ಳೋದು. ಒಂದು ವಿಷಲ್ ಆದರೆ, ಯಾಕಂದರೆ ಮೊದಲೇ ಬೆಂದಿದೆ ಅಲ್ವಾ, 1ರಿಂದ 2 ಆದರೆ ಸಾಕು, ಬೆಂದೋಗ್ಬಿಡುತ್ತೆ ಬೇಗನೆ. ಈಗ ವಿಷಲೆಲ್ಲ ಆದಮೇಲೆ ಅದು ಮತ್ತೆ ವಿಷಲ್ ಇಳಿದ್ಮೇಲೆ ತೆಗೆದ್ಬಿಟ್ಟು ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಬೇಕು. ನೀರು ಬಸಿದ್ಬಿಟ್ಟು ನೀರೆಲ್ಲ ಬಸಿದು ಸಪ್ರೇಟ್ ಮಾಡ್ಕೊಂಡಾದಮೇಲೆ ಇನ್ನು ಖಾರಕ್ಕೆ ಅಂತೇಳಿ ಸ್ವಲ್ಪ ಐಟಮ್ಸ್ಗಳು ಬೇಕಾಗತ್ತೆ. ಅದರಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದಾರೆ. ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಸೊಪ್ಪು ಜೊತೇಲಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಒಣಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡು ಆಮೇಲೆ ಹುಣಸೆ ಹಣ್ಣು ಹಾಕಬೇಕು. ನಾವು ಹುಣಸೆ ಹಣ್ಣು ಮಾತ್ರನೇ ಹಾಕ್ತಿರೋದು. ಕೆಲವರು ಟೊಮೆಟೊನೂ ಬೇಯಿಸಿ ಹಾಕ್ಕೊತಾರೆ ಉಪ್ಸಾರಿಗೆ. ನಾವು ಟೊಮೆಟೊ ಎಲ್ಲ ಹಾಕ್ಕೊಳಲ್ಲ, ಹುಣಸೆ ಹಣ್ಣು ಮಾತ್ರ ಹಾಕ್ಕೊಳ್ಳೋದು. ಇನ್ನು ಇದು ಸೊಪ್ಪು ಒಗ್ಗರಣೆಗೆ ಅಂತೇಳಿ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕೋದು ಮಿಸ್ ಮಾಡೋಕ್ಕೆ ಹೋಗಬಾರ್ದು. ಬೆಳ್ಳುಳ್ಳಿ ಹಾಕಿದ್ರೇ ಸೊಪ್ಪು ಒಗ್ಗರಣೆಗೆ ಟೇಸ್ಟ್ ಚೆನ್ನಾಗಿರೋದು. ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಬೇಕು. ಇನ್ನು ರುಬ್ಬೋದಕ್ಕೆ ಸ್ವಲ್ಪ ಬೇಯಿಸ್ಕೊಂಡಿರೋ ಸೊಪ್ಪು ಕಾಳು ಎರಡೂ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಳ್ಳೋದು ಅದನ್ನು. ಅದು ರುಬ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ ಸೊಪ್ಪಿಗೆ ಅಂತ ಅಂದ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಬಾಣಲಿ ಇಟ್ಕೊಂಡಿದ್ದಾರೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಏನು ಒಗ್ಗರಣೆಗೆ ತಗೊಂಡಿದ್ವಲ್ಲ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲನೂ ಸಾಸಿವೆ ಸಿಡಿದ ಮೇಲೆ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಹಾಕೋದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊಪ್ಪು ಒಗ್ಗರಣೆಗೆ ಅದೊಂದೇ ಹೈಲೈಟ್ ಆಗಿರೋದು. ಅದು ಹಾಕಿದ್ರೇ ಟೇಸ್ಟು. ಅದು ಒಗ್ಗರಣೆ ಮಾಡೋವಾಗಲೇ ಒಂದು ಘಮ ಬರ್ತಾ ಇರುತ್ತೆ. ಹೆಂಗಿರುತ್ತೆ ಗೊತ್ತಾ ಬೆಳ್ಳುಳ್ಳಿ ಹಾಕಿದರೆ. ಇಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಇಷ್ಟು ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಬೇಯಿಸಿಟ್ಕೊಂಡಿರೋದನ್ನು ಅದಕ್ಕೆ ಹಾಕ್ಬಿಟ್ಟು ಒಗ್ಗರಣೆ ಏನು ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳೋದು ಒಗ್ಗರಣೆ ಜೊತೇಲಿ. ಇದು ಸೊಪ್ಪು ಪಲ್ಯ ಆಯಿತು, ರೆಡಿ ಆಯಿತು ಸೊಪ್ಪು ಪಲ್ಯ. ಇನ್ನು ಸಾರಿಗೆ ಅಂದರೆ ಉಪ್ಸಾರಿಗೆ ಖಾರ ರುಬ್ಬಿ ಇಟ್ಕೊಂಡಿದ್ದಾರೆ. ಇನ್ನು ಖಾರ ರುಬ್ಬಿ ಇಟ್ಕೊಂಡಾದಮೇಲೆ ಅದಕ್ಕೆ ಒಗ್ಗರಣೆ ಮಾಡ್ಕೊಬೇಕು. ನಾನು ಹೇಳಿದ್ನಲ್ವ ಬೇರೆಯವರೆಲ್ಲ ಖಾರ ಸಪ್ರೇಟು ನೀರು ಸಪ್ರೇಟು ಹಾಕ್ತಾರೆ ಅಂತ. ನಾವು ಇದನ್ನೇ ಮಾಡಲ್ಲ, ಇಲ್ಲೇ ನಮ್ಮದು ಚೇಂಜಸ್ ಆಗೋದು. ನಾವು ಸಪ್ರೇಟ್ ಸಪ್ರೇಟ್ ಮಾಡಲ್ಲ, ಖಾರನ ಒಂದೇ ಸಲ ಒಗ್ಗರಣೆ ಮಾಡ್ತೀವಿ. ಬೇರೆಯವ್ರು ಯಾರು ಅದನ್ನು ಒಗ್ಗರಣೆ ಮಾಡೋದೇ ಇಲ್ಲ, ಉಪ್ಸಾರನ್ನ ಹಂಗೆ ತಿಂತಾರೆ ಅವರು. ನಮಗೆ ಹಂಗೆ ಯಾವತ್ತೂ ನಾವು ಮಾಡೂ ಇಲ್ಲ, ನಮ್ಗೆ ಅದು ಅಭ್ಯಾಸನೂ ಇಲ್ಲ. ನಮ್ಮ ಮನೆಗಳಲ್ಲೆಲ್ಲ ಇದೇ ಥರನೇ ಮಾಡೋದು. ನಾನು ಅದನ್ನೇ ಹೇಳಿದ್ದು, ಈ ಥರ ಬೇರೆಯವ್ರು ಮಾಡಿರೋದು ನಾನು ನೋಡೇ ಇಲ್ಲ ಅಂತ. ನಾವು ಇದೇ ಥರ ಮಾಡ್ಕೊಳ್ಳೋದು. ಅದಕ್ಕೆ ನಮ್ಮಮ್ಮ ಅದೇ ಕುಕ್ಕರ್ನೇ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕರಿಬೇವು ಒಗ್ಗರಣೆಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕ್ಕೊಂಡು ಮಸಾಲೆ ಅಂದರೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು ನೀರು ಸ್ವಲ್ಪ ತೆಳ್ಳಗೆ, ಅಂದರೆ ಅದು ಸಾರು ಸ್ವಲ್ಪ ತೆಳ್ಳಗೆ ಇರಬೇಕು, ಹಾಗಾಗಿ ನೀರು ಬೇಕಾಗತ್ತೆ. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಸೊಪ್ಪು ಕಾಳುಗಳ್ದು, ಆ ನೀರನ್ನ ವೇಸ್ಟ್ ಮಾಡೋಂಗಿಲ್ಲ. ಆ ನೀರನ್ನೇ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಬೇಕು. ಅದನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು, ಸೊಪ್ಪು ಬೇಯಿಸೋವಾಗಲೂ ಉಪ್ಪು ಹಾಕಿರ್ತೀವಿ, ಮತ್ತೆ ಇದಕ್ಕೆ ನೋಡ್ಕೊಂಡು ಹಾಕ್ಕೊಬೇಕು. ಉಪ್ಪು ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಉಪ್ಪನ್ನ ನೋಡಿ ಹಾಕ್ಕೊಂಡು ಆದಮೇಲೆ ಅದನ್ನು ಕುದಿಸ್ಬೇಕು. ಮೇಯ್ನು ಚೆನ್ನಾಗಿ ಕುದಿಸ್ಬೇಕು ಉಪ್ಸಾರನ್ನ. ಕುದಿಸಿದ್ರೇ ಅದು ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಕುದಿಸ್ದಿರ ಹಂಗೆ ತಿಂದರೆ ಅದು ಚೆನ್ನಾಗಿರಲ್ಲ. ನಾವು ಇದೇ ಥರನೇ ಉಪ್ಸಾರು ಮಾಡೋದು. ನೋಡಿ, ಬೇಯಿಸಿಟ್ಕೊಂಡಿದ್ದು ಎಲ್ಲ ನೀರನ್ನು ಹಾಕಿ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀವಿ, ಸಾಕಾಗಲ್ಲ ಅಂತ. ಸ್ವಲ್ಪ ತೆಳ್ಳಗೆ ಇರಬೇಕಾಗತ್ತೆ, ತುಂಬ ಗಟ್ಟಿಗೂ ಮಾಡೋಂಗಿಲ್ಲ. ಏನಂದರೆ ಒಂಥರ ಬಸ್ಸಾರು ಥರನೇ ಅಂದ್ಕೊಳ್ಳಿ, ಆದರೆ ಬಸ್ಸಾರಿಗೆ ತೆಂಗಿನಕಾಯಿ ಹಾಕ್ತೀವಿ, ಈರುಳ್ಳಿ ಎಲ್ಲನೂ ಹುರ್ದು ಹಾಕ್ತೀವಿ. ಇದಕ್ಕೆ ನಾವು ತೆಂಗಿನಕಾಯಿ ಹಾಕ್ತಾಯಿಲ್ಲ, ಈರುಳ್ಳಿ ಹುರ್ದು ಹಾಕ್ತಾಯಿಲ್ಲ, ಟೊಮೆಟೊ ಹಾಕ್ತಾಯಿಲ್ಲ. ಇದಿಷ್ಟು ಖಾರ ಮಾತ್ರ ನಾವು ಆವಾಗಲೇ ಏನು ತೋರಿಸ್ದೆ ಅದಷ್ಟೇ ಖಾರನ ಹಾಕ್ತಾ ಇರೋದು. ಹಂಗಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಇದಂದರೆ. ನೀವು ಯಾರಾದರೂ ಈ ಥರ ಯಾವತ್ತೂ ಟ್ರೈ ಮಾಡಿಲ್ಲ, ನೋಡಿಲ್ಲ ಅನ್ನೋದಾದರೆ ಇದನ್ನೊಂದ್ಸರಿ ಟ್ರೈ ಮಾಡಿ ನೋಡಿ. ಇಲ್ವಾ ನಿಮ್ಮ ಮನೇಲಿ ಯಾರಾದರೂ, ಅಂದರೆ ನೀವು ಯಾರಾದರೂ ಈ ಥರ ಟ್ರೈ ಮಾಡಿದ್ದೀರಿ, ನಮಗೂ ಗೊತ್ತು ಈ ಸಾರು ಅನ್ನೋದಾದರೆ ನನಗೆ ಕಮೆಂಟಲ್ಲಿ ಹೇಳಿ. ನನಗೆ ಗೊತ್ತಿದ್ದಂಗೆ ನಾನು ಎಷ್ಟೋ ವೀಡಿಯೋಗಳಲ್ಲಿ ಸರ್ಚ್ ಮಾಡಿ ನೋಡಿಬಿಟ್ಟೆ, ಈ ಥರ ಉಪ್ಸಾರನ್ನ ಯಾರೂ ಮಾಡಿರಲಿಲ್ಲ. ನಾವು ಮಾತ್ರ ಹಿಂಗೆ ಮಾಡೋದು. ಇನ್ನಿದನ್ನು ಇಷ್ಟೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಕುದಿಸ್ಬೇಕು ಸ್ವಲ್ಪ ಹೊತ್ತು. ಅದು ಕುದೀತಾ ಇರಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ನನಗೆ ಕೆಲಸ ಮಾಡಬೇಕು ಅಂದರೆ ಫಸ್ಟ್ಗೆ ನನಗೆ ಬೇಕಾಗಿರೋದು ಹಾಡುಗಳು. ಹಂಗಾಗಿ TV on ಮಾಡಿ ಹಾಡುಗಳು ಹಾಕ್ಬಿಟ್ಟು ಅದು ಓಡ್ತಾ ಇರಬೇಕು, ನಾನು ಕೆಲಸ ಮಾಡ್ತಾ ಇರಬೇಕು. ಆವಾಗಲೇ ನನಗೆ ಇಂಟ್ರೆಸ್ಟ್ ಬರೋದು ಕೆಲಸ ಮಾಡೋಕ್ಕೆ. ಸೈಲೆಂಟಾಗಿದ್ದು ಕೆಲಸ ಮಾಡ್ತೀನಿ ಅಂದರೆ ನನ್ನಿಂದ ಆಗಲ್ಲ. ಹಂಗಾಗಿ ನಾನು TV on ಮಾಡಿಬಿಟ್ಟೆ ಕೆಲಸ ಮಾಡೋದು. ಹಾಡುಗಳು ಹಾಕ್ಬಿಟ್ಟು ಅದ್ರ ಪಾಡ್ಗೆ ಅದು ಆಡ್ತಾಯಿದ್ರೆ ಅದ್ರ ಜೊತೇಲಿ ನಾನು ಹಾಡುಗಳು ಹೇಳ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಇನ್ನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಇನ್ನು ಉಪ್ಸಾರು ಜೊತೇಲಿ ಮುದ್ದೆ ಮಾಡಿಕೊಂಡ್ರೇ ಸೂಪರ್ ಟೇಸ್ಟ್ ಇರುತ್ತೆ. ಈಗ ಬೆಳಗ್ಗೆ ಬೆಳಗ್ಗೆ ಮಾಡ್ತಾ ಇರೋದಲ್ವ, ಹಾಗಾಗಿ ಬೆಳಗ್ಗೆನೇ ಮುದ್ದೆ ಮಾಡೋಕ್ಕೆ ಇವಾಗ ಆಗಲ್ಲ ಅಂತಂದರು ನಮ್ಮಮ್ಮ, ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಿ ಅಂದರು. ಸರಿ ಅಂತೇಳಿ ಅನ್ನನೇ ಮಾಡೋದಕ್ಕೆ ಹೇಳಿದೆ. ಅನ್ನನೂ ಅಷ್ಟೇ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಇಷ್ಟು ಸಲ ಹೇಳ್ತಾ ಇದ್ದೀನಿ ಅಂತಂದರೆ ನನಗೆ ಆ ಟೇಸ್ಟ್ ಅಷ್ಟು ಇಷ್ಟ ಅಂತ ಅರ್ಥ ಮಾಡ್ಕೊಬೇಕು. ನೀವು ನಿಜವಾಗ್ಲೂ ಇದೇನಾದರೂ ಗೊತ್ತಿಲ್ಲ ನಿಮಗೆ ಅನ್ನೋದಾದರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನಿಮ್ಗೆ ಹೆಂಗೆ ಇಷ್ಟ ಆಯ್ತಾ ಇಲ್ವಾ ಅಂತ ನನಗೆ ಹೇಳಿ ಕಮೆಂಟಲ್ಲಿ. ಇನ್ನು ಅದು ಇನ್ನೂ ಆಗ್ತಾ ಇತ್ತಲ್ವ, ಕುದೀತಾ ಇತ್ತು, ಅನ್ನಕ್ಕೆ ಇಡಬೇಕಿತ್ತು, ಇಡ್ತೀನಿ ನಾನು ಅಂತ ಹೇಳಿದ್ರು. ಅದು ಆಗೋಷ್ಟೊತ್ತಿಗೆ ನಾನು ಇಷ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸಜ್ಜೆ ಮೇಲೆಲ್ಲ ಧೂಳೆಲ್ಲ ತೆಗೆದು ತುಂಬಾ ಮೊನ್ನೆ ಅದೇ ಊರಬ್ಬಕ್ಕೆ ಮಾಡ್ಕೊಂಡಿದ್ದು ಹೋದ ತಿಂಗಳಲ್ಲಿ, ಒಂದು ತಿಂಗಳಲ್ಲೇ ಅದು ಎಷ್ಟು ಧೂಳಾಗಿದೆ. ನಾನು ಅದಕ್ಕೆ ಜಾಸ್ತಿ ಐಟಮ್ಸ್ಗಳನ್ನ ತಗೊಳ್ಳಲ್ಲ ಮನೆಗೆ. ಈ ಸಜ್ಜೆ ಮೇಲೆಲ್ಲ ತುಂಬ ಏನಾದರೂ ತುಂಬಿಸ್ಬಿಟ್ಟಿದ್ರೆ ಅದನ್ನೆಲ್ಲಾನು ತೆಗೆದು ಕ್ಲೀನ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ಅದಕ್ಕೆ ನಾನು ಖಾಲಿ ಇಟ್ಟಿರೋದು. ಅದು ಖಾಲಿ ಇದ್ದರೆ ಗುಡಿಸ್ಕೊಂಡು ಎತ್ಕೊಂಡ್ಬಿಡ್ಬೋದು ಧೂಳನ್ನ ಅಂತ. ಇನ್ನು ಸಜ್ಜೆ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಆ ಕಡೆ ಎಲ್ಲ ಗೂಡು ತೆಕ್ಕೊಂಡಾದಮೇಲೆ ಇನ್ನು ಪೂಜೆ ಅಂದರೆ ದೇವ್ರ ಗುಡಿನ ಮೇಲೆ ಅದ್ರ ಮೇಲೆ ಕೂಡ ಎಷ್ಟು ಜಿಡ್ಡು ಜಿಡ್ಡು ಥರ ಕುತ್ಕೊಂಡಿದೆ. ನಮಗೆ ಒಗ್ಗರಣೆ ಹಾಕಿದ್ರೆ ಅದ್ರ ಜಿಡ್ಡೆಲ್ಲನೂ ದೂರ ಅಂದರೆ ಕಿಟಕಿ ಇಲ್ಲ ಅಲ್ವಾ ಅಲ್ಲಿ ಸ್ಟವ್ ಹತ್ರ, ಹಾಗಾಗಿ ಅದು ಎಲ್ಲೂ ಹೋಗಲ್ಲ, ಎಲ್ಲ ಅಲ್ಲೇ ಕುತ್ಕೊಂಡಿರುತ್ತೆ. ಇನ್ನು ಇದ್ರ ಮೇಲೇನೂ ಹಾಗೆ ಇತ್ತು, ತುಂಬ ಧೂಳಿತ್ತು, ಅದಕ್ಕೆ ಅದನ್ನು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇನ್ನು ದೇವ್ರ ಗುಡಿನೆಲ್ಲ ನಾಳೆನೇ ಇನ್ನು ಕ್ಲೀನ್ ಮಾಡೋದು, ಸ್ನಾನ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ತೊಳಿಬೇಕಾಗತ್ತೆ. ನಾಳೆನೇ ಮಾಡ್ಕೊಂಬಿಟ್ರೆ ಶುಕ್ರವಾರಕ್ಕೆ ಈಸಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರಲ್ವ, ಶುಕ್ರವಾರದ ಹೊತ್ತು ನೀವು ದೇವ್ರನ್ನ ವಿಗ್ರಹಗಳನ್ನ ಪೂಜೆ ಸಾಮಾನ ಎಲ್ಲ ತೊಳಿಯೋಕೆ ಹೋಗಬೇಡಿ ಅಂತ ಅಂದ್ಬಿಟ್ಟು, ಅದಕ್ಕೆ ನಾನು ಇವಾಗ ಗುರುವಾರನೇ ಮಾಡ್ಕೊಂಬಿಡ್ತಾ ಇದ್ದೀನಿ. ಶುಕ್ರವಾರ ಮಾಡ್ಕೊತಾ ಇಲ್ಲ ಒಂದು 2-3 ವಾರದಿಂದ. ಇನ್ನು ಎಲ್ಲ ಕಡೆನೂ ಗೂಡನ್ನ ತಕ್ಕೊಂಡೆ. ಜಾಸ್ತಿನೇ ಇತ್ತು, ತುಂಬ ದಿನ, ಒಂದು ತಿಂಗಳೇ ಆಗಿದ್ದು, ತುಂಬ ದಿನವೂ ಏನಲ್ಲ, ಆದರೂ ತುಂಬಾ ಗೂಡಿತ್ತು. ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ಅದ್ರ ಗ್ಯಾಪಲ್ಲಿ ಹಂಗೇನೇ ಇನ್ನು ಇದು ಬೆಡ್ಶೀಟ್ನ ತೆಗಿಬೇಕಾಗಿತ್ತಲ್ವ, ರಗ್ನು ಹಂಗೆ ಒಗೆಯೋಕೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕಿದೆ ಮಿಷಿನ್ಗೆ. ಯಾಕಂದರೆ ಇವತ್ತು ಬಿಸಿಲಿತ್ತು, ಬಿಸಿಲಿದ್ದಾಗಲೇ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಅದೇನಾದರೂ ಮಳೆ ಟೈಮಲ್ಲೆಲ್ಲ ರಗ್ ಹಾಕ್ಬಿಟ್ರೆ ಅದು ಒಣಗಿಲ್ಲ ಅಂದರೆ ಸ್ಮೆಲ್ ಬಂದ್ಬಿಡುತ್ತೆ. ಸ್ಮೆಲ್ ಬಂದುಬಿಟ್ರೆ ಆಗಲ್ಲ, ನಮ್ಮ ಯಜಮಾನ್ರು ಬೈತಾರೆ ಆಮೇಲೆ, ಏನು ಹಿಂಗೆ ಸ್ಮೆಲ್ ಬರ್ತಾಯಿದೆ ಅದು ಅಂತ. ಅದಕ್ಕೇನೆ ಬಿಸಿಲಿತ್ತಲ್ವ ಚೆನ್ನಾಗಿ, ಇವಾಗಲೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟೆ ಫಸ್ಟೇ. ಅದು ಆಗ್ತಾ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ಕಡೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅದನ್ನು ಮಿಷಿನ್ಗೆ ಹಾಕ್ಬಿಟ್ಟು ಇನ್ನು ಬೆಡ್ ಮೇಲಿಂದು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಡೋಣ ಇವತ್ತೇ ಅಂತ ಅಂದ್ಬಿಟ್ಟು ಎಲ್ಲನೂ ತೆಗ್ದಿದ್ದೀನಿ. ಬೆಡ್ ಸ್ಪ್ರೆಡ್ ಎಲ್ಲ ಇವತ್ತೇ ಚೇಂಜ್ ಮಾಡ್ಕೊಂಬಿಟ್ರೆ ಇನ್ನು ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ಅದು ಒಂದು ಕೆಲಸ ಮಾಡ್ಕೊಂಡು ಕುತ್ಕೊಬೇಕಾಗತ್ತೆ ಬೆಳಗ್ಗೆ ಹೊತ್ತು ಅಂತ. ಅದಕ್ಕೆ ಇವಾಗಲೇ ತೆಗೆದ್ಬಿಟ್ಟೆ ಎಲ್ಲನೂ. ತೆಗೆದು ಅದನ್ನೆಲ್ಲ ಚೇಂಜ್ ಮಾಡಿ ಆ ಮಂಚದ ಮೇಲೆಲ್ಲ ಧೂಳು ಹಂಗೆ ಕೂತ್ಕೊಂಡಿರುತ್ತೆ, ಅದನ್ನೆಲ್ಲನೂ ಒರೆಸ್ಕೊಂಡೆ. ಮತ್ತು ಅಲ್ಲಿ ಸ್ಟಿಕ್ಕರ್ಗಳು ಅಂಟಿಸಿದ್ದೀನಿ ಅಲ್ವಾ, ಅದ್ರ ಮೇಲೇನೂ ಕೂಡ ಧೂಳಿರುತ್ತೆ, ಅದನ್ನು ಆವಾಗವಾಗ ಈ ಥರ ಬಟ್ಟೆನಲ್ಲಿ ಒರೆಸ್ಕೊತಾನೆ ಇರ್ತೀನಿ. ಈ ಕಡೆ ಅಂಟಿಸಿರೋ ಸ್ಟಿಕ್ಕರ್ಗಳು ಅಷ್ಟೇನೆ, ಅವೆರಡು ಮೀಶೋದಲ್ಲಿ ತಗೊಂಡಿದ್ದೆ ನಾನು. ನೋಡಿರ್ತೀರ, ಮೀಶೋ ಯೂಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಇನ್ನು ಅಲ್ಲೆರಡು ಫೋಟೋಗಳು ಹಾಕಿದ್ದೀನಿ, ನಂದು ನನ್ನ ಹಸ್ಬೆಂಡ್ದು, ಅದನ್ನು ಕೂಡ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಅದ್ರ ಮೇಲೆ ಕೂಡ ಧೂಳು ಕುತ್ಕೊಂಡಿರುತ್ತೆ, ಎಲ್ಲಾದ್ರ ಮೇಲೇನೂ ಧೂಳು ಕೂತೇ ಇರುತ್ತೆ. ಇನ್ನು ಮೇಲಿಂದ ಸಜ್ಜೆ ಮೇಲಿಂದ ಗುಡಿಸಿದ್ದೆಲ್ಲನೂ ಅಲ್ಲೇ ಇರುತ್ತೆ ಅಲ್ವಾ, ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡಾದಮೇಲೆ ಬೆಡ್ಶೀಟ್ನು ತೆಗೆದು ಹಾಕ್ಬಿಟ್ಟು ಇನ್ನು ಆ ಕಡೆದೆಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಈ ಕಿಚನ್ ಕಡೆ ಬಂದೆ. ಅಷ್ಟರಲ್ಲಿ ರೆಡಿ ಆಗಿದೆ ಅಂತಂದರು ನಮ್ಮಮ್ಮ. ಸರಿ ತಿಂದ್ಬಿಡೋಣ ಆಮೇಲೆ ಮಾಡೋಣ ಅಂತಂದ್ಬಿಟ್ಟು ಫಸ್ಟು ಹೋಗಿ ಮುಖ ತೊಳ್ಕೊಂಡು ತಿನ್ಕೊಂಬಿಟ್ಟೆ. ಇಲ್ಲಾಂದರೆ ನನಗೆ ಆವಾಗಲೇ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗಿತ್ತು.
ರಾತ್ರಿ ಅಂದರೆ ನಿನ್ನೆ ಎಲ್ಲ ಸರಿಯಾಗಿ ತಿಂದಿಲ್ಲದೆ ಇದ್ದಿದ್ದರಿಂದ ಹಂಗಾಯ್ತು. ಇಲ್ಲ ಅಂತಂದರೆ ಎಷ್ಟೊತ್ತಾದರೂ ಇದ್ದುಬಿಡ್ತೀನಿ. ನಿನ್ನೆಲ್ಲ ಸರಿಯಾಗಿ ತಿಂದಿಲ್ಲದೆ ಇದ್ದಿದ್ದಕ್ಕೆ ಸ್ವಲ್ಪ ತಲೆ ತಿರ್ಗಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಬೇಗ ಮುಖ ತೊಳ್ಕೊಂಡು ತಿನ್ಕೊಂಬಿಟ್ಟೆ. ತಿಂದಾದಮೇಲೆ ನಾನು ಮತ್ತೆ ಕಿಚನ್ ಕಡೆ ಬಂದೆ ಈ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ. ನೋಡೋದಕ್ಕೆ ಸ್ವಲ್ಪನೇ ಪಾತ್ರೆಗಳು, ಆದರೆ ಎಷ್ಟಿದಾವೆ ತೆಗೆದ್ರೆ ಅಂತ ಅನಿಸುತ್ತೆ. ಆದರೂ ನಾನು ಯೂಸ್ ಮಾಡೋದೇ ಕಡಿಮೆ ಪಾತ್ರೆ, ಎಷ್ಟಾಗುತ್ತೆ ಅಷ್ಟು ಕೆಳಗಡೆ ಇಟ್ಬಿಟ್ಟಿದ್ದೀನಿ ಪಾತ್ರೆನ. ನನಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ. ಆದ್ರೂ ನನಗೆ ಆ ಪಾತ್ರೆಗಳು ತೊಳೆಯೋದು ಹಿಂಸೆನೇ. ಒಂದೇ ಸರಿ ತೊಳಿಬೇಕು ಅಂತಂದರೆ ನಾನು ಒಂಥರ ಅವಾಗವಾಗ ಸೋಮಾರಿ ಆಗ್ಬಿಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಎಲ್ಲ ಕೆಲಸನೂ ಇಂಟ್ರೆಸ್ಟಾಗಿ ಮಾಡಿರ್ತೀನಿ. ಸ್ವಲ್ಪ ಇಂಟ್ರೆಸ್ಟ್ ಹೋಯ್ತು ಅಂದರೆ ಏನೂ ಮಾಡಲ್ಲ ಆ ಥರ ನಾನು. ಈ ಮನೆ ತುಂಬ ಪಾತ್ರೆಗಳು ಇಟ್ಕೊಂಡಿರ್ತಾರಲ್ಲ, ಅವ್ರು ಹೆಂಗೆ ಕ್ಲೀನ್ ಮಾಡ್ಕೊತಾರೆ ಹಬ್ಬಗಳ ಟೈಮಲ್ಲಿ ಅಂತ ನನಗೆ ಯೋಚನೆ ನೋಡ್ತಾ ಇದ್ದರೆ ಅವರನ್ನು. ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳು ಹಂಗೇನೆ ತೆಗೆದು ತೆಗೆದು ತುಂಬಿಸಿ ಇಟ್ಕೊಂಡಿರ್ತಾಳೆ. ಅದನ್ನೆಲ್ಲ ಅದು ಯಾವಾಗ ಕ್ಲೀನ್ ಮಾಡ್ಕೊತೀಯ ನೀನು ಅಂತಂದರೆ, ಹೆಂಗೆ ಇನ್ನು ಬೇಕಾಗತ್ತೆ ಮನೆಗೆ ಅಂತ ಅಂದ್ಬಿಟ್ಟು ತೆಗೆದು ತೆಗೆದು ಇಟ್ಕೊಂಡಿರೋದು. ನಂಗೆ ನಿಜವಾಗ್ಲೂ ಪಾತ್ರೆ ಸಾಮಾನುಗಳ ಮೇಲೆ ಇಂಟ್ರೆಸ್ಟೇ ಇಲ್ಲ ಅಷ್ಟೊಂದೆಲ್ಲ ತೆಗೆದಿಟ್ಕೊಳ್ಳೋದಕ್ಕೆ. ಅಡುಗೆಗೆ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು ಅನಿಸುತ್ತೆ. ತುಂಬ ಪಾತ್ರೆಗಳು ಅವಶ್ಯಕತೆ ಇಲ್ಲ ತೆಗೆದು ತೆಗೆದು ಜೋಡಿಸ್ಕೊಳ್ಳೋದಕ್ಕೆ. ಹೊಸ ಪಾತ್ರೆ ಅದು ಒಂಥರ ಏನೋ ಒಂಥರ ಅವ್ರಿಗೆ ಪ್ರೆಸ್ಟೀಜು ಅನಿಸುತ್ತೆ ಪಾತ್ರೆಗಳನ್ನು ತೆಗೆದು ತೆಗೆದು ಜೋಡಿಸ್ಕೊಳ್ಳೋದು. ಅದನ್ನ ನೋಡ್ತಾ ಇದ್ದರೆ ಏನೋ ಒಂಥರ ಅವ್ರಿಗೆ ಖುಷಿ, ಏನೋ ಸಂಪಾದನೆ ಮಾಡಿದ್ದೀವಿ ಅನ್ನೋ ಥರ. ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ನನ್ಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇಲ್ಲ ಪಾತ್ರೆ ಸಾಮಾನುಗಳ ಮೇಲೆ. ನಾನು ಹಂಗಾಗಿ ಜಾಸ್ತಿ ತಗೊಳಕ್ಕೆ ಹೋಗಲ್ಲ. ನನಗೆ ಎಷ್ಟು ಬೇಕು ಯೂಸ್ಗೆ ಅಷ್ಟು ಮಾತ್ರ ನಾನಂತೂ ತಗೊಂಡಿದ್ದೀನಿ. ಇನ್ನು ತೊಳೆದು ಅವಾಗವಾಗ ಹಂಗೇನೆ ತೊಗೊಂಬಂದು ಆಚೆ ಬಿಸಿಲಿತ್ತಲ್ವ, ಚಾಪೆ ಹಾಕ್ಬಿಟ್ಟು ಅಲ್ಲಿ ಹಾಕ್ಬಿಡ್ತಾ ಇದ್ದೆ. ಒಣಗ್ಕೊಳ್ಳುತ್ತೆ ಚೆನ್ನಾಗಿ ಬೇಗ ಬಿಸಿಲಿಗೆ ಅಂತಂದ್ಬಿಟ್ಟು. ಅಷ್ಟರಲ್ಲಿ ರಗ್ಗು ಆಗಿತ್ತು, ಅದನ್ನು ತೊಗೊಂಡೋಗಿ ಒಣಗಾಕಿ ಬಂದಿದ್ದೆ. ಅಲ್ಲಿ ನಮ್ಮಮ್ಮ ಬೇರೆ ಏನೋ ಮಾತಾಡಿಸ್ತಾ ಇದ್ರು, ಮಾತಾಡ್ತಾ ಇದ್ದೆ ಅವ್ರ ಹತ್ರ. ಒಂದೇ ಸಲ ಪಾತ್ರೆಗಳು ತೊಳೆದಿದ್ದ ದಿನ ನಿಜವಾಗ್ಲೂ ಕೈಯೆಲ್ಲ ಉರಿ ಬಂದ್ಬಿಡುತ್ತೆ. ನನಗೆ ಇಷ್ಟಕ್ಕೆ ಹಿಂಗೆ ಅನಿಸುತ್ತೆ. ಅದೇ ಹೇಳ್ತೀನಲ್ವ, ತುಂಬ ಪಾತ್ರೆ ಸಾಮಾನುಗಳಿರೋರ ಮನೇಲಿ ಹೆಂಗಪ್ಪ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ನಿಜವಾಗ್ಲೂ ನನ್ನಿಂದ ಅಂತೂ ಆಗಲ್ಲ, ನನಗೆ ಇಷ್ಟನ್ನು ತೊಳ್ಕೊಳ್ಳೋದೇ ಕಷ್ಟ ಅನ್ನಿಸ್ತಾ ಇರುತ್ತೆ. ಇನ್ನು ಎಲ್ಲನೂ ತೊಳೆದು ಹಾಕಿ ಆದಮೇಲೆ ಪಾತ್ರೆ ಸಾಮಾನುಗಳಾಯಿತು. ಇನ್ನು ಈ ಡಬ್ಬಗಳಲ್ಲಿರೋದನ್ನೆಲ್ಲ ತೆಗಿಬೇಕಲ್ವ, ಅವನ್ನು ಎಲ್ಲನೂ ತೊಳಿಬೇಕು. ಅದ್ರ ಮೇಲೇ ಜಾಸ್ತಿ ಜಿಡ್ಡಿರೋದು. ಅಲ್ಲಿ ಎಣ್ಣೆದು ಒಗ್ಗರಣೆ ಹಾಕಿದ್ದೆಲ್ಲ ಜಿಡ್ಡು ಅಲ್ಲೇ ಹೋಗಿ ಕುತ್ಕೊಳ್ಳುತ್ತೆ. ಇನ್ನು ಅದನ್ನೆಲ್ಲನೂ ತೆಗಿಬೇಕು. ಹಾಗಾಗಿ ಎಲ್ಲನೂ ಈ ಥರ ಒಂದೊಂದು ಪೇಪರ್ಗೆ ಪಟ್ಟಣ ಕಟ್ಬಿಟ್ಟು ಅದರಲ್ಲಿ ಉಳ್ದಿದ್ದು ಇರೋದನ್ನೆಲ್ಲ ಹಾಕಿಬಿಟ್ಟು ಆ ಡಬ್ಬಗಳನ್ನ ತೊಳೆಯೋದಕ್ಕೆ ಹಾಕ್ಕೊತಾ ಇದ್ದೀನಿ. ಬಾಟ್ಲುಗಳನ್ನ ನಾನು ಪ್ಲಾಸ್ಟಿಕ್ ಡಬ್ಬಗಳನ್ನ ಯೂಸ್ ಮಾಡಲ್ಲ. ಇಟ್ಕೊಂಡ್ರೆ ಸ್ಟೀಲ್ದು ಮತ್ತು ಗಾಜಿಂದು ಇವೆರಡೇ ನಾನು ಯೂಸ್ ಮಾಡೋದು. ಪ್ಲಾಸ್ಟಿಕ್ವೇನು ಇಟ್ಕೊಳಕ್ಕೆ ಹೋಗಲ್ಲ. ಆ ಪ್ಲಾಸ್ಟಿಕ್ಕು ಇದ್ದರೂ ಕೂಡ ತೊಳೆಯೋವಾಗ ತುಂಬ ಕಷ್ಟ ಆಗುತ್ತೆ ಅವು ಜಿಡ್ಡೇನಾದರೂ ಇದ್ದರೆ. ಈ ಗಾಜಿಂದು ಸ್ಟೀಲಿದ್ರ ಮೇಲೆ ಬೇಗ ಹೋಗ್ಬಿಡುತ್ತೆ ಸೋಪ್ ಹಾಕಿ ತೊಳೆದಿದ ತಕ್ಷಣ. ಈ ಪ್ಲಾಸ್ಟಿಕ್ಗಳ ಮೇಲೆ ಇದ್ದರೆ ತುಂಬಾ ಅದು ಉಜ್ಜಿ ಉಜ್ಜಿ ತೊಳಿಬೇಕು. ಮತ್ತು ನನಗಿಷ್ಟ ಆಗಲ್ಲ ಪ್ಲಾಸ್ಟಿಕ್ ಡಬ್ಬಗಳು, ಹಾಗಾಗಿ ನಾನು ಇಟ್ಕೊಳಕ್ಕೆ ಹೋಗಲ್ಲ. ಇನ್ನು ಇವೆಲ್ಲನೂ ತೆಗೆದು ತೆಗೆದು ಹಾಕ್ತಾ ಇರೋದು, ಆ ಪಟ್ಟಣ ಕಟ್ತಾ ಇರೋ ಪೇಪರ್ಗಳೆಲ್ಲ ನಮ್ಮ ಯಜಮಾನ್ರದ್ದು. A4 sheet ಗಳನ್ನೆಲ್ಲ ಯೂಸ್ ಮಾಡ್ಕೊತಾ ಇದ್ದೀನಿ. ಅವು ವೇಸ್ಟೇ ತಗೋ ಯೂಸ್ ಮಾಡ್ಕೊ ಅಂತಾನೆ ಕೊಟ್ಟಿದ್ದರು ಅವರು. ಕೆಲಸದಲ್ಲಿ ಯೂಸ್ ಮಾಡಿರೋ ಪೇಪರ್ಗಳು ಅವೆಲ್ಲನೂ ಅದನ್ನು ಇವತ್ತು ಈ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬಿಸಾಕ್ದಿರ ಎತ್ತಿಟ್ಕೊಂಡಿರ್ತೀನಿ, ಆವಾಗ ಬೇಕಾಗತ್ತೆ. ಇಲ್ಲ ಅಂದರೆ ನ್ಯೂಸ್ ಪೇಪರಲ್ಲೇ ಕಟ್ಟಬೇಕಾಗತ್ತೆ. ನ್ಯೂಸ್ ಪೇಪರ್ಗಳು ಇಲ್ಲಿ ಇವಾಗಂತೂ ಯಾರೂ ತಗೊಳ್ಳೋದು ಇಲ್ಲ ಅಂತ ಅನಿಸುತ್ತೆ. ಯಾರ ಮನೇಲಿ ಕೇಳಲಿ ನಾನು ನ್ಯೂಸ್ ಪೇಪರ್ನ? ಹಾಗಾಗಿ ನಾನು ಈ ಪೇಪರ್ಗಳನ್ನ ಬಿಸಾಕದೆ ಎತ್ತಿಟ್ಕೊಂಡಿರ್ತೀನಿ. ಇಂಥ ಟೈಮಲ್ಲಿ ಯೂಸಿಗೆ ಬರುತ್ತೆ. ಇನ್ನು ಅವೆಲ್ಲ ತೆಗ್ದಿದ್ದಾದಮೇಲೆ ಎಲ್ಲನೂ ಉಜ್ಜಿ ಆಚೆ ಒಣಗಾಕ್ದೆ. ಇನ್ನು ಈ ಗ್ಲಾಸ್ಗಳಂತೂ ಪಿಂಗಾಣಿ ಗ್ಲಾಸ್ಗಳನ್ನ ಸುಮ್ಮನೆ ಶೋಗೆ ಇಟ್ಕೊಂಡಿದ್ದೀನಿ ಅಂತ ಅನಿಸುತ್ತೆ, ಯೂಸ್ ಅಂತೂ ಮಾಡಲ್ಲ ಅದನ್ನು ನಾನು. ಟೀ ಕಾಫಿ ಮಾಡಲ್ಲ, ಅದ್ರಲ್ಲಿ ಕುಡಿಯಲ್ಲ. ಹಾಗಾಗಿ ಯಾವಾಗಲೂ ತೊಳೆಯೋವಾಗ ತೆಗಿಯೋದು, ತೊಳೆಯೋದು, ಮತ್ತೆ ಎತ್ತು ಜೋಡಿಸ್ಕೊಳ್ಳೋದು ಹಾಗಾಗಿದೆ. ಅದು ಸ್ಟ್ಯಾಂಡ್ ಹಾಕ್ಸಿದ್ದೀನಲ್ಲ ಅಂತ ಅಲ್ಲಿ ಹಾಕ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಎತ್ತಿಟ್ಬಿಡ್ತಾ ಇದ್ದೆ ಅವನ್ನ. ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇನೆ, ಯೂಸ್ ಅಂತೂ ಮಾಡ್ತಾ ಇಲ್ಲ. ಇನ್ನು ಯಾರು ಬಂದ್ರೂ ಈ ಮೇಲೆ ಬರಲ್ಲ, ಕೆಳಗಡೆನೇ ಇರ್ತಾರೆ. ನಮ್ಮ ಅಮ್ಮನೇ ಮಾಡಿಕೊಟ್ಬಿಡ್ತಾರೆ ಟೀ ಕಾಫಿನ. ಹಾಗಾಗಿ ನನಗೆ ಆ ಟೀ ಕಾಫಿ ಮಾಡೋ ಕೆಲಸನೇ ಇಲ್ಲ. ಅದಕ್ಕೆ ನಾನು ಟೀ ಪುಡಿ ಕಾಫಿ ಪುಡಿ ತಗೊಂಡೇ ಬರಲ್ಲ, ಯಾಕಂದರೆ ನಾವು ಕುಡಿಯಲ್ಲ. ಹಾಗಾಗಿ ಸಕ್ಕರೆ ಕೂಡ ತರಲ್ಲ, ಏನಕ್ಕಾದರೂ ಇರಲಿ ಅಂತ ಒಂದು ಸ್ವಲ್ಪ ಇಟ್ಕೊಂಡಿರ್ತೀನಿ ಅಷ್ಟೇನೆ. ಅವಾಗವಾಗ ದೇವ್ರ ನೈವೇದ್ಯಕ್ಕೆ ಏನಾದರೂ ಅವಲಕ್ಕಿ ಸಕ್ಕರೆ ಕಲಸಿ ಇಡೋದಕ್ಕೆ ಏನಕ್ಕಾದ್ರೂ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಸಕ್ಕರೆನ ಜಾಸ್ತಿ ಯೂಸ್ ಮಾಡಬಾರ್ದು, ನಾನು ಯೂಸ್ ಮಾಡಲ್ಲ. ಇನ್ನು ಎಲ್ಲನೂ ಅವೆಲ್ಲ ತೊಳೆದು ಒಣಗಾಕಿ ಆದಮೇಲೆ ಇನ್ನು ಈ ಥರ ಶೆಲ್ಫ್ನ ಮತ್ತು ಏನು ಗೋಡೆನೆಲ್ಲನೂ ಸೋಪ್ ಹಾಕಿ ಚೆನ್ನಾಗಿ ನಾರಲ್ಲಿ ಉಜ್ಜಿಬಿಟ್ಟು ಒಂದ್ಸರಿ ಈ ಥರ ಗ್ಲಾಸ್ ತಗೊಂಡು ಮೇಲಿಂದ ನೀರು ಹಾಕ್ಬಿಟ್ರೆ ನೀಟಾಗಿ ಅದೆಲ್ಲ ಬಂದ್ಬಿಡುತ್ತೆ. ಒಂದ್ಸರಿ ಕೈಯಲ್ಲಿ ಉಜ್ಜಿಬಿಟ್ಟು ನೀರು ಹಾಕ್ಕೊಂಬಿಡೋದು. ನಾನು ಯಾವಾಗಲೂ ಹಿಂಗೆ ಮಾಡ್ಕೊತೀನಿ, ನನಗೆ ಈಸಿ ಆಗುತ್ತೆ ಈ ಥರ. ಬಟ್ಟೆ ತಗೊಂಡು ಒಂದು ಕಡೆಯಿಂದ ಒರೆಸ್ಕೊಂಡು ಕುತ್ಕೊಬೇಕು ಅಂತಂದರೆ ಕಷ್ಟ. ನಾನು ಆದಷ್ಟು ಹೆಂಗೆ ಈಸಿ ಆಗುತ್ತಲ್ವ ಹಂಗೇ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀನಿ ನಾನು. ಈ ಥರ ನನ್ನ ಐಡಿಯಾ ಇದು. ಗ್ಲಾಸ್ ತಗೊಂಡು ಈ ಥರ ಟೈಲ್ಸ್ ಮೇಲೆ ನೀಟಾಗಿ ನೀರು ಬಿಟ್ಟರೆ ಕ್ಲೀನಾಗಿ ಅದು ಸೋಪೆಲ್ಲ ಬಂದ್ಬಿಡುತ್ತೆ. ಸಿಂಕ್ ಅಲ್ಲೇ ಇರೋದ್ರಿಂದ ನೀಟಾಗಿ ನೀರೆಲ್ಲ ಹೋಗುತ್ತೆ, ಕೆಳಗೇನು ಬರಲ್ಲ, ಕೆಳಗೇನು ಚೆಲ್ಲಲ್ಲ ನೀರು. ಹಾಗಾಗಿ ನಾನು ಈ ಐಡಿಯಾ ಮಾಡ್ಕೊಂಡಿರೋದು. ಹಂಗೆ ಮಾಡಿ ಒಂದ್ಸರಿ ಕೈಯಲ್ಲಿ ಈ ಥರ ಎಲ್ಲ ಉಜ್ಕೊಂಬಿಡ್ತೀನಿ, ಇನ್ನೊಂದ್ಸರಿ ನೀರು ಹಾಕ್ತೀನಿ, ಅಷ್ಟೇ ಆಗೋಗುತ್ತೆ. ಇನ್ನು ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡಾದಮೇಲೆ ಇನ್ನು ಈ ಕಡೆ ಸ್ಟ್ಯಾಂಡನ್ನು ಎಲ್ಲ ಒರೆಸ್ಕೊಂಡೆ ಕ್ಲೀನಾಗಿ. ಈ ಸ್ಟ್ಯಾಂಡ್ಗಳನ್ನೂ ಅಷ್ಟೇನೆ, ಈ ಥರ ಸ್ಟ್ಯಾಂಡ್ಗಳು ತಗೊಂಡ್ರೆ ಇವನ್ನೆಲ್ಲ ಉಜ್ಜಿ ಕ್ಲೀನ್ ಮಾಡಬೇಕು ಅಂದರೆ ಕಷ್ಟ. ಅವೇನಾದರೂ ಅಲ್ಲೊಂಚೂರು ಇಲ್ಲೊಂಚೂರು ಏನಾದರೂ ಡ್ಯಾಮೇಜು ಅಂದರೆ ಕುಯ್ಕೊಳ್ಳೋ ಥರ ಏನಾದ್ರು ಇತ್ತು ಅಂತಂದರೆ ಆ ಕೈ ಬೇರೆ ನೆಂದಿರುತ್ತೆ ಅಲ್ವಾ, ಏನಾದ್ರು ಒಂಚೂರು ಟಚ್ ಆದ್ರೂ ಕುಯ್ಕೊಂಬಿಡುತ್ತೆ. ಅದಕ್ಕೆ ಹುಷಾರಾಗಿ ನೋಡ್ಕೊಂಡು ನಿಧಾನಕ್ಕೆ ಒರೆಸ್ಕೊಬೇಕು. ಎಲ್ಲನೂ ಒರೆಸಿ ಆದಮೇಲೆ ಫೈನಲಾಗಿ ಈ ಥರ ಇತ್ತು ಕ್ಲೀನ್ ಮಾಡಿದ್ದು. ಆ ಸ್ಟೌವು ಎಲ್ಲನೂ ಉಜ್ಜಿ ಕ್ಲೀನ್ ಮಾಡಿದ್ದೀನಿ, ಎಲ್ಲನೂ ಟೋಟಲಾಗಿ ಕ್ಲೀನ್ ಆಗಿದೆ. ಇನ್ನು ಏನಂದರೆ ನಾನ್ ವೆಜ್ಗಳು ಮಾಡಿರ್ತೀವಿ ಅಲ್ವಾ, ಹಾಗಾಗಿ ಪೂರ್ತಿ ಕ್ಲೀನ್ ಮಾಡಿದ್ರೇ ಸಮಾಧಾನ ಅನಿಸೋದು ಹಬ್ಬಕ್ಕೆ ಮಾಡೋವಾಗ. ಇಲ್ಲ ಅಂತಂದರೆ ಅದು ನಾನ್ ವೆಜ್ ಮಾಡಿದಾಗಲೂ ಅದೇ ಕೈಯಲ್ಲೇ ಎಲ್ಲ ಪಾತ್ರೆ ಸಾಮಾನುಗಳನ್ನು ಮುಟ್ಟಿರ್ತೀವಿ, ಮತ್ತು ಹಬ್ಬ ಮಾಡೋವಾಗಲೂ ಅದೇ ಕೈಯಲ್ಲೇ ಎಲ್ಲನೂ ಮುಟ್ಟಿ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಮನೆ ಕ್ಲೀನು ಮಾಡಬೇಕು. ಇನ್ನೇನು ಡೈಲಿ ಯೂಸ್ ಮಾಡೋ ಪಾತ್ರೆಗಳೇ ಅಲ್ವಾ, ಡೈಲಿ ತೊಳಿತಾನೆ ಇರ್ತೀಯಲ್ವ, ಇವಾಗೇನಕ್ಕೆ ಇದಕ್ಕೋಸ್ಕರ ಸಪ್ರೇಟಾಗಿ ತೊಳಿಬೇಕಾ ಅಂತಂದರೆ ಇದೇ ರೀಸನ್ನು. ನಾನ್ ವೆಜ್ ಮಾಡಿದಾಗೆಲ್ಲ ಅದೇ ಕೈಯಲ್ಲಿ ಮುಟ್ಕೊಂಡಿರ್ತೀವಿ, ಹಾಗಾಗಿ ಹೊಸ್ದಾಗಿ ತೊಳೆದ್ರೆ ಅದೊಂಥರ ಸಮಾಧಾನ, ಮನೆ ಕ್ಲೀನ್ ಆಯಿತು ಶುದ್ಧ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ. ಹಂಗಾಗಿ ಎಲ್ಲನೂ ತೊಳೆದಿದ್ದು. ಇನ್ನೆಲ್ಲಾನು ಒಂದು ಕಡೆಯಿಂದ ಒಂದೊಂದೇ ತಗೊಂಬಂದು ಜೋಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಎಲ್ಲನೂ ತೊಳೆದು ಒಣಗಾಕಿದ್ದೆ ಅಲ್ವ, ಡಬ್ಬಗಳನ್ನೆಲ್ಲನೂ ಎತ್ಕೊಂಬಂದೆ, ಎಲ್ಲನೂ ತೊಗೊಂಬಂದು ಒರೆಸಿನೇ ತೊಗೊಂಬಂದಿದ್ದೀನಿ. ನಂದು ಒರೆಸಿ ತೊಗೊಂಬಂದ ಮೇಲೂ ನಂದು ಈ ಥರ ಅದನ್ನು ಇನ್ನೊಂದು ಸರಿ ನನಗೆ ಊದಿ ಕ್ಲೀನ್ ಮಾಡದೆ ಹೋದರೆ ಸಮಾಧಾನ ಆಗಲ್ಲ. ಒಂಥರ OCD candidate ಅನಿಸುತ್ತೆ ನನಗೆ. ಒಂದೊಂದು ಸತಿ ಹಂಗೆ ಅನಿಸ್ಬಿಡುತ್ತೆ. ನಮ್ಮ ಮನೆಯವ್ರು ನಿಜವಾಗ್ಲೂ ಬೈತಾ ಇರ್ತಾರೆ, ಇದ್ದರೆ ನೀನು ಒಂಥರ ಪೂರ್ತಿ ಕ್ಲೀನು ಅನ್ನೋ ಥರ ಇರ್ತೀಯ, ಒಂದೊಂದು ಸರಿ ನೋಡಿದ್ರೆ ಏನು ಕ್ಲೀನ್ ಇಲ್ಲ ಇವಳು ಅನ್ನೋ ಥರ ಇರ್ತೀಯ, ಯಾಕೆ ಹಿಂಗೆ ನೀನು ಅಂತ. ನನಗೆ ಗೊತ್ತಿಲ್ಲ ಅದೇನೋ, ನಾನು ಹಾಗೇನೇ ಒಂದೊಂದು ಸತಿ ನಾನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪೂರ್ತಿ ಕ್ಲೀನ್ ಆಗಬೇಕು, ಹಂಗೆ ಮಾಡ್ತೀನಿ ನಾನು ಕ್ಲೀನ್ನ. ತೊಳೆದು ತೊಳೆದು ತೊಳೆದುನೇ ಹಾಳು ಮಾಡಿಬಿಡ್ತೀಯ ಎಲ್ಲನೂ ಅಂತ ಇರ್ತಾರೆ. ನಾನು ಹಾಗೆ ಮಾಡೋದು. ಇನ್ನು ಹಾಗೆ ತೊಳೆದಿದ್ನಲ್ವ, ಹಾಗೆ ಸ್ವಲ್ಪ ತೊಗೊಂಬಂದಿದ್ದು ಐಟಮ್ಸ್ಗಳಿದ್ವಲ್ವ, ರೇಷನ್ ಐಟಮ್ಸ್ಗಳನ್ನ ಹಂಗಂಗೆ ಡಬ್ಬಕ್ಕೆ ಹಾಕಿಟ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಹೊಸ್ದಾಗಿ ತೊಗೊಂಬಂದಿದ್ದು ಎಣ್ಣೆ, ಹಳೆ ಎಣ್ಣೆನ ಗ್ಲಾಸಲ್ಲಿ ತೆಗೆದಿಟ್ಕೊಂಡಿದ್ದೀನಿ, ಅದು ಹಂಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಮತ್ತೆ ಡಬ್ಬಕ್ಕೆ ಹಾಕಲಿಲ್ಲ. ಹೊಸ್ದಾಗಿ ತೊಗೊಂಬಂದಿದ್ದು ಪ್ಯಾಕೆಟ್ನ ಓಪನ್ ಮಾಡಿ ಡಬ್ಬಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಉಪ್ಪು ಅಷ್ಟೇನೆ, ಉಪ್ಪು ಜಾರಲ್ಲಿ ಇತ್ತಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ಗ್ಲಾಸ್ ಬಾಟ್ಲಿಗೆ ಹಾಕಿಟ್ಟಿದ್ದೀನಿ. ಜಾರ್ಗೆ ಹೊಸ ಉಪ್ಪು ತೊಗೊಂಬರ್ಬೇಕು. ಅದು ಯಾವತ್ತೂ ಉಪ್ಪು ತೊಗೊಂಬರ್ಬೇಕು ಅಂತಲೂ ಹೇಳ್ತೀನಿ, ಒಂದು ದಿನ ಅದಕ್ಕಂತಲೇ ಇರುತ್ತೆ. ಯಾವಾಗಂದರೆ ಅವಾಗೆಲ್ಲ ಉಪ್ಪು ತೊಗೊಂಬರ್ಬಾರ್ದು, ಹಾಗಾಗಿ ಹೇಳ್ತೀನಿ ಯಾವಾಗ ತೊಗೊಂಬರ್ಬೇಕು ಅಂತ. ತೊಗೊಂಬಂದಾಗ ಹಾಗೇನೆ ಎಲ್ಲನೂ ಒರೆಸಿ ಒಂದೊಂದೇ ಎಲ್ಲನೂ ಪ್ಯಾಕೆಟ್ಗಳು ಪ್ಯಾಕೆಟ್ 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 ಹಂಗಂಗೆ ಇಟ್ಬಿಟ್ಟಿದ್ದೆ. ಧನಿಯಾ ಪುಡಿ, ಅರಿಶಿನ ಪುಡಿ ಎಲ್ಲನೂ, ಖಾರದ ಪುಡಿ ಎಲ್ಲನೂ ಹಾಗೇನೆ ಡಬ್ಬಗಳಿಗೆ ಹಾಕ್ಕೊಂಡು, ಇನ್ನು ತೆಗ್ದು ಇಟ್ಟಿದ್ನಲ್ವ ಸ್ವಲ್ಪ ಉಳ್ದಿದ್ದವನ್ನೆಲ್ಲನೂ ಅವನ್ನು ಎಲ್ಲ ಡಬ್ಬಗಳಿಗೆ ಹಾಕ್ಕೊಂಡು ಎಲ್ಲ ಎತ್ತಿ ಜೋಡಿಸಿ ಇಟ್ಕೊಂಡೆ. ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ಇಷ್ಟು ಕೆಲಸನ ಯಾವಾಗಪ್ಪ ಮುಗಿಸೋದು ಇದನ್ನೆಲ್ಲನೂ ಅಂತ ಅನ್ನಿಸ್ತಾ ಇರ್ತದೆ. ಎಲ್ಲ ಮುಗ್ದಾದ್ಮೇಲೆ ಅದನ್ನು ನೋಡೋದಕ್ಕೆ ಒಂದು ಚೆಂದ. ನನಗಂತೂ ಪಾತ್ರೆ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ಜೋಡಿಸಿದ್ದಾಗ ಅದನ್ನು ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ.
ಒಂಥರ ಪಳ ಪಳ ಅಂತ ಇರುತ್ತೆ ಅಲ್ವಾ, ಅದ್ರ ಮೇಲಿನ ಜಿಡ್ಡೆಲ್ಲ ಹೋಗಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ನನಗೆ ಪಾತ್ರೆ ಸಾಮಾನು ತೊಳೆದಾಗೆಲ್ಲ ಕಿಚನ್ನ ಸುಮಾರು ಸಲ ನೋಡ್ತಾ ಇರ್ತೀನಿ, ನಮ್ಮ ಯಜಮಾನ್ರಿಗೆ ತೋರಿಸ್ತಾ ಇರ್ತೀನಿ, ನೋಡಿ ನಾನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ ಅಲ್ವಾ ಅಂತ. ಅವ್ರು ಅದಕ್ಕೆ ರೇಗ್ಸೋದು ನನಗೆ ಯಾವಾಗ್ಲೂ, ಇದ್ದರೆ ಹಿಂಗಿರ್ತೀಯ, ಇಲ್ಲ ಅಂತಂದರೆ ಹೆಂಗಂದ್ರೆ ಹಂಗಿರುತ್ತೆ ಕಿಚನ್ನು ಅಂತ. ನೋಡಿ ಫೈನಲ್ಲಾಗಿ ಈ ಥರ ಕಾಣಿಸ್ತಾ ಇತ್ತು. ಎಲ್ಲ ಎತ್ತಿಟ್ಟು ಆದಮೇಲೆ ನನಗಿದನ್ನೇ ನೋಡ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಕಷ್ಟಪಟ್ಟು ಮಾಡಿದ್ನಲ್ವಾ, ಆ ಕಷ್ಟಪಟ್ಟು ಮಾಡಿದಾಗಲೇ ಆ ಕೊನೆಯಲ್ಲಿ ಬರೋ ರಿಸಲ್ಟನ್ನು ನೋಡಿದಾಗಲೇ ಖುಷಿಯಾಗೋದು. ಯಾವ ಕೆಲಸನೂ ಅಷ್ಟೇ ಅಲ್ವಾ, ಕಷ್ಟಪಟ್ಟು ಮಾಡಿದಾಗ ಕೊನೆಯಲ್ಲಿ ಏನು ಸಿಗುತ್ತೆ ಅಲ್ವಾ ಖುಷಿ, ಅದು ಒಂಥರ ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ. ನಾವು ಕಷ್ಟಪಡದೆ ಮಾಡಿರೋ ಯಾವ ಕೆಲಸದಲ್ಲೂ ಇಷ್ಟು ಖುಷಿ ಸಿಗಲ್ಲ, ಅದು ಒಂಥರ ಹೇಳೋಕ್ಕಾಗಲ್ಲ ಕಷ್ಟಪಟ್ಟು ಮಾಡಿದ್ರಲ್ಲಿ ಸಿಗೋ ಖುಷಿ. ಇನ್ನು ಎಲ್ಲ ಬೆಡ್ಶೀಟ್ ಎಲ್ಲನೂ ಚೇಂಜ್ ಮಾಡಿ ಆಗಿತ್ತು. ಹಂಗೆ ಹೆಂಗೇನೋ ಮಾಡ್ತಾಯಿದ್ದೀನಿ. ಕಿಟಕಿಗಳನ್ನೂ ಒರೆಸ್ಕೊಂಬಿಡೋಣ ಇವಾಗಲೇ, ಇನ್ನು ಅದಕ್ಕೊಂದಿನ ಇನ್ಯಾಕೆ ಅಂತ ಅಂದ್ಬಿಟ್ಟು ಕಿಟಕಿಗಳನ್ನ ಒರೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಕಿಟಕಿನಲ್ಲೂ ತುಂಬ ಧೂಳು, ಆ ಸ್ಲೈಡರ್ ಇರುತ್ತೆ ಅಲ್ವಾ, ಅದ್ರ ಕೆಳಗಡೆ ಎಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ಅದು ಬೆರಳಾಕಿ ತೆಗಿಯೋಷ್ಟೊತ್ತಿಗೆ ಕೈಯೇ ಕುಯ್ಕೊಂಡು ಹೋಗುತ್ತೆ. ಕಷ್ಟಪಟ್ಟು ಹಸಿ ಬಟ್ಟೆ ಮಾಡಿಕೊಂಡು ಅದ್ರೊಳಗಡೆ ಹಾಕಿ ಏನೇನೋ ಮಾಡಿ ಸಾಹಸನ ಕ್ಲೀನ್ ಮಾಡ್ಕೊತೀನಿ ಒಟ್ಟಿನಲ್ಲಿ. ಇನ್ನು ಕಿಟಕಿನೆಲ್ಲ ಒರೆಸ್ಕೊಂಡು ಆದಮೇಲೆ ಇನ್ನು ಬಾಗ್ಲೂ ಒರೆಸ್ಕೊಂಬಿಟ್ಟೆ. ಬಾಗಿಲು ಮೇಲೇನೂ ಧೂಳಿರುತ್ತೆ, ಬಾಗಿಲನ್ನ ಅವಾಗವಾಗ ಒರೆಸ್ಕೊತಾ ಇರಬೇಕು. ಬಾಗಿಲ ಮೇಲೆ ಜಾಸ್ತಿ ಧೂಳು ಕುತ್ಕೊಬಾರ್ದು ಯಾವತ್ತೂ, ಹಾಗಾಗಿ ಅವಾಗವಾಗ ಒರೆಸ್ಕೊತಾ ಇರಬೇಕು. ಇನ್ನು ಇವತ್ತಿನ ಕ್ಲೀನಿಂಗು ನಂದು ಇಷ್ಟು, ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.